ಇದು Radio Ninada 90.4 FM. ಕೇಳುಗರೆ, ಈಗ ಮಹಿಳಾ ದಿನಾಚರಣೆಯ ಅಂಗವಾಗಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜು ಉಜಿರೆ ಇಲ್ಲಿನ ಪ್ರಥಮ ಬಿಎ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳು ನಡೆಸಿಕೊಡುವ ಕಾರ್ಯಕ್ರಮ ವೈವಿಧ್ಯ ಕೇಳೋಣ.
Radio Ninada 90.4 FM ಅನ್ನು ಆಲಿಸುತ್ತಿರುವ ಎಲ್ಲ ಕೇಳುಗರಿಗೆ ಶುಭ ನಮನಗಳು. ನಾನು ಕವನ. ಮಹಿಳೆ ಎಂದರೆ ಶಕ್ತಿ, ಮಹಿಳೆ ಎಂದರೆ ಧೈರ್ಯ, ಮಹಿಳೆ ಎಂದರೆ ಪ್ರೀತಿ, ಮಹಿಳೆ ಎಂದರೆ ಕಾಳಜಿ. ಪ್ರತಿಯೊಬ್ಬರ ಬದುಕಿನಲ್ಲೂ ಮಹಿಳೆ ನಿರ್ವಹಿಸುವ ಪಾತ್ರಗಳು ಹಲವು, ಹೆಗಲು ಕೊಡುವ ಜವಾಬ್ದಾರಿಗಳು ಹಲವು. ಅಮ್ಮನಾಗಿ, ಸಹೋದರಿಯಾಗಿ, ಮಡದಿಯಾಗಿ, ಸ್ನೇಹಿತೆಯಾಗಿ, ಶಿಕ್ಷಕಿಯಾಗಿ, ಮಾರ್ಗದರ್ಶಕಿಯಾಗಿ, ಹೀಗೆ ಮಹಿಳೆ ನಿರ್ವಹಿಸುವ ಪಾತ್ರಗಳು ಅನೇಕ. ಹೇಳುತ್ತಾ ಹೋದರೆ ಪಟ್ಟಿಯೇ ಮುಗಿಯದು. ಮಹಿಳೆ ಸೃಷ್ಟಿಕರ್ತೆ, ಜೀವ ನೀಡುವವಳು ಆಕೆ, ಜೀವನಕ್ಕೆ ಶಕ್ತಿ ತುಂಬುವವಳು ಆಕೆ. ಹೆಣ್ತನ ಎಂಬುದೇ ದೊಡ್ಡ ಶಕ್ತಿ. ಹೀಗೆ ಪ್ರತಿಯೊಬ್ಬರ ಬದುಕನ್ನು ರೂಪಿಸುವ ಮಹಿಳೆಗಾಗಿ ಮೀಸಲಾದ ದಿನ ಮಾರ್ಚ್ 8. ಪ್ರತಿ ವರ್ಷ ಈ ದಿನವನ್ನು ಮಹಿಳಾ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ನಮ್ಮ ಬದುಕಿನ ಭಾಗವಾದ ಎಲ್ಲ ಮಹಿಳೆಯರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಅವರ ಪ್ರೀತಿ ಕಾಳಜಿಯನ್ನು ಸ್ಮರಿಸುವ ದಿನವಿದು. ಇದೀಗ ಹೆಣ್ಣು ತನ್ನ ಬದುಕಿನ ಉದ್ದಕ್ಕೂ ಹಲವು ಪಾತ್ರಗಳನ್ನು ನಿಭಾಯಿಸುತ್ತಾಳೆ. ಅದರಲ್ಲಿ ಪ್ರಮುಖವಾಗಿ ತಾಯಿಯ ಸ್ಥಾನವನ್ನು ತುಂಬುತ್ತಾಳೆ. ಆ ತಾಯಿಯ ಪ್ರೀತಿಗೆ ಒಂದು ಸುಮಧುರ ಗೀತೆಯನ್ನು ಅರ್ಪಿಸಲಿದ್ದಾರೆ ವಿಷ್ಣು ಶಿವಾನಂದಿವರು.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿಯನ್ನ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿಯನ್ನ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟೆಯಲ್ಲೋ. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟೆಯಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ತಾನು ಕೊರಗಿ ನಿನ್ನ ಕೋನ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತು ನಿನ್ನ ಮ್ಯಾಲೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿಯನ್ನ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲೆಂತ, ಚಿನ್ನದಂತ ಒಂದು ಹೆಣ್ಣು ನೋಡ್ಯಾಳು ನಿನ್ನ ಮದುವಿಗಂತ. ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲೆಂತ, ಚಿನ್ನದಂತ ಒಂದು ಹೆಣ್ಣು ನೋಡ್ಯಾಳು ನಿನ್ನ ಮದುವಿಗಂತ. ಸಾಲ ಶೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲೆಂತ, ಸಾಲ ಶೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲೆಂತ. ಮೊಮ್ಮಕ್ಕಳನ್ನು ಎತ್ತಿ ಆಡಿಸುವ ಚಿಂತೆಯೊಳಗ ಇತ್ತ. ಮುಪ್ಪಿನ ತಾಯಿ ಏನೇನು ಕನಸ ಕಟ್ಟಗೊಂಡು ಕುಂತಿತ್ತ, ಕನಸು ಕನಸಾಗೆ ಉಳಿತ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ಇದೀಗ ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆಯರ ಸಾಧನೆಯನ್ನು ಸ್ಮರಿಸಲಿದ್ದಾರೆ ಶ್ರೀಕಲಾ ಶ್ರೀಕಾಂತ್ ಭಟ್ ಇವರು.
ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ವಿಶ್ವದಾದ್ಯಂತ ಈ ದಿನದಂದು ಮಹಿಳೆಯರ ಸಾಧನೆ ಹಾಗೂ ಸ್ಥಾನಮಾನವನ್ನು ಗೌರವಿಸಲಾಗುತ್ತದೆ. ಮಹಿಳೆಯರು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜಕ್ಕೆ ಅಪಾರ ಕೊಡುಗೆಗಳನ್ನು ನೀಡಿ ಸಾಧನೆಯ ಶಿಖರವನ್ನು ಏರುತ್ತಿದ್ದಾರೆ. ಈಗಿನ ಕಾಲದಲ್ಲಿ ಹೆಣ್ಣು ಯಾವ ಕ್ಷೇತ್ರವನ್ನು ಬಿಡದೆ ಎಲ್ಲ ಕ್ಷೇತ್ರಗಳಲ್ಲೂ ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಿಕೊಳ್ಳುತ್ತಿದ್ದಾಳೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳೆಯರ ಬಗ್ಗೆ ಹೇಳುತ್ತಾ ಹೋದರೆ ಒಂದು ದಿನ ಸಾಲುವುದಿಲ್ಲ. ಇಂದಿರಾ ಗಾಂಧಿ, ಬಚೇಂದ್ರಿ ಪಾಲ್, ಪಂಡರಿಬಾಯಿ, ಅಕ್ಕ ಮಹಾದೇವಿ, ಅರುಂಧತಿ ರಾಯ್, ಸುಧಾಮೂರ್ತಿ, ಸಾಲುಮರದ ತಿಮ್ಮಕ್ಕ, ನಿರ್ಮಲಾ ಸೀತಾರಾಮನ್, ಮನು ಬಾಕರ್, ವಿನೇಶ್ ಫೋಗತ್ ಹೀಗೆ ಹಲವಾರು ಮಹಿಳೆಯರು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿ ಸಾಧನೆಗೈದಿದ್ದಾರೆ. ಇವರೆಲ್ಲರ ಪರಿಶ್ರಮವನ್ನು ಮತ್ತು ಕೊಡುಗೆಗಳನ್ನು ನೆನೆಯಲು ಈ ದಿನ ಸೂಕ್ತ ಎಂದು ನಾನು ಭಾವಿಸುತ್ತೇನೆ. ಧನ್ಯವಾದಗಳು.
ನಮ್ಮ ಭಾರತದ ಆದರ್ಶ ಮಹಿಳೆಯರ ಪರಿಕಲ್ಪನೆಯಲ್ಲಿ ತಕ್ಷಣ ಮೂಡುವ ಉದಾಹರಣೆ ಎಂದರೆ ಅದು ಸತಿ ಸಾವಿತ್ರಿ. ಇದೀಗ ಪುರಾಣದ ಕಥೆಯಾದ ಪತಿವ್ರತ ಶಿರೋಮಣಿ ಸತಿ ಸಾವಿತ್ರಿ ಎಂಬ ಕಥೆಯನ್ನು ವಾಚಿಸಲಿದ್ದಾರೆ ಪವನ್ ಇವರು.
ಮದ್ರದೇಶದಲ್ಲಿ ಅಶ್ವಪತಿ ಎಂಬ ಹೆಸರಿನ ದೊಡ್ಡ ಧಾರ್ಮಿಕ ರಾಜನಿದ್ದ. ಅವನು ಅತ್ಯಂತ ಉದಾರ ಹೃದಯದವನು, ಸತ್ಯನಿಷ್ಠನು, ಜಿತೇಂದ್ರಿಯನು, ದಾನಿಯು, ಚತುರನು ಹಾಗೂ ಪ್ರಜೆಗಳಿಗೆ, ದೇಶವಾಸಿಗಳಿಗೆ ಅತ್ಯಂತ ಪ್ರಿಯನಾಗಿದ್ದ. ಅವನು ಸಾವಿತ್ರಿ ದೇವಿಯ ಉಪಾಸನೆ ಮಾಡಿ ಅವಳ ಕೃಪೆಯಿಂದ ಅವನಿಗೆ ಒಬ್ಬಳು ಕನ್ಯೆಯು ಜನಿಸಿದಳು. ಅವಳ ಹೆಸರನ್ನು ರಾಜನು ಸಾವಿತ್ರಿ ಎಂದೇ ಹೆಸರಿಟ್ಟನು. ಅವಳು ಪ್ರಾಪ್ತ ವಯಸ್ಕಳಾದಾಗ ಗುಣಗಳಿಗೆ ಅನುರೂಪವಾದ ವರನು ಸಿಕ್ಕಲಿಲ್ಲ. ರಾಜ ಅಶ್ವಪತಿಯು ಒಂದು ದಿನ ಮಗಳಿಗೆ ಹೇಳಿದನು, ಮಗು, ನೀನು ನಿನಗೆ ಯೋಗ್ಯವಾದ ವರನನ್ನು ಸ್ವತಃ ನೀನೇ ಹುಡುಕಿಕೊ. ಪುತ್ರಿಗೆ ಹೀಗೆ ಹೇಳಿ ಅವನು ತನ್ನ ವೃದ್ಧ ಮಂತ್ರಿಗಳಿಗೆ ಸೈನಿಕರ ಜೊತೆ ಸಾವಿತ್ರಿಯ ಜೊತೆ ತೆರಳಲು ಆಜ್ಞಾಪಿಸಿದನು. ತಪಸ್ವಿನಿ ಸಾವಿತ್ರಿಯು ಸ್ವಲ್ಪ ಸಂಕೋಚದಿಂದಲೇ ತಂದೆಯ ಆಜ್ಞೆಯಂತೆ ಅವನ ಚರಣಗಳಿಗೆ ನಮಸ್ಕರಿಸಿ ಚಿನ್ನದ ರಥದಲ್ಲಿ ಕುಳಿತು ವೃದ್ಧ ಮಂತ್ರಿಗಳ ಜೊತೆಯಲ್ಲಿ ವರಶೋಧನೆಗೆಂದು ಹೊರಟಳು. ಅವಳ ರಾಜರ್ಷಿಗಳಿದ್ದ ರಮಣೀಯ ತಪೋವನಗಳಿಗೆ ಹೋದಳು. ಆ ಮಾನಿನಿಯ ವೃದ್ಧ ಪುರುಷರ ಚರಣಗಳಿಗೆ ವಂದಿಸಿ ಆಶೀರ್ವಾದ ಪಡೆದುಕೊಳ್ಳುತ್ತಾ ವನವನಗಳಲ್ಲಿ ವಿಹರಿಸುತ್ತಿದ್ದಳು. ಒಂದು ದಿನ ಮಹಾರಾಜ ಅಶ್ವಪತಿಯು ತನ್ನ ಸಭೆಯಲ್ಲಿ ಕುಳಿತ ನಾರದರ ಜೊತೆ ಸಂಭಾಷಿಸುತ್ತಿದ್ದನು. ಅದೇ ಸಮಯದಲ್ಲಿ ಸಾವಿತ್ರಿಯು ಮಂತ್ರಿಗಳ ಜೊತೆ ಸಮಸ್ತ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿ ತನ್ನ ತಂದೆಯ ಮನೆಗೆ ಬಂದಳು. ತಂದೆಗೂ ನಾರದರಿಗೂ ನಮಸ್ಕರಿಸಿದಳು. ಅವಳನ್ನು ನೋಡಿ ನಾರದರು ಹೇಳಿದರು, ರಾಜನ್, ಇವಳು ಯುವತಿಯಾಗಿದ್ದಾಳೆ, ಆದರೂ ಇವಳ ವಿವಾಹವನ್ನು ಏಕೆ ಮಾಡಲಿಲ್ಲ? ಅಶ್ವಪತಿಯು ಹೇಳಿದರು, ಇವಳನ್ನು ನಾನು ವರ ಶೋಧಿಸಿಕೊಂಡು ಬರುವುದಕ್ಕೆ ಕಳಿಸಿದ್ದೇನೆ. ಈ ದಿನವೇ ಹಿಂದಿರುಗಿ ಬಂದಿದ್ದಾರೆ. ಇವರು ಯಾರನ್ನು ಆರಿಸಿದ್ದಾಳೆಂಬುದನ್ನು ಇವಳನ್ನೇ ಕೇಳೋಣ ಎಂದು ವೃತ್ತಾಂತವನ್ನು ತಿಳಿಸಿ ಎಂದು ಹೇಳಲು ಸಾವಿತ್ರಿಯು, ಸಾಳ್ವ ದೇಶದ ರಾಜನಾದ ದ್ಯುಮಸೇನರು ರಾಜ್ಯವನ್ನು ಕಳೆದುಕೊಂಡು ವನಕ್ಕೆ ಹೋಗಿ ತಪಸ್ಸು ಮಾಡುತ್ತಿದ್ದಾರೆ. ಅವರ ಪುತ್ರ ಸತ್ಯವಾನನಿಗೆ ಅನುರೂಪವಾಗಿದ್ದಾನೆ. ನಾನು ಮನಸ್ಸಿನಲ್ಲಿ ಅವರನ್ನೇ ನನ್ನ ಪತಿ ಎಂದು ವರಿಸಿದ್ದೇನೆ. ಆಗ ನಾರದರು, ಆ ದ್ಯುಮಸೇನನ ಪುತ್ರನು ಸೂರ್ಯನಂತೆ ತೇಜಸ್ವಿ, ಬೃಹಸ್ಪತಿಯಂತೆ ಬುದ್ಧಿವಂತ, ಇಂದ್ರನಂತೆ ವೀರ, ಪೃಥ್ವಿಯಂತೆ ಕ್ಷಮಾಶೀಲನೂ ಆಗಿದ್ದಾನೆ ಹಾಗೂ ಅಶ್ವಿನಿ ಕುಮಾರರಂತೆ ಅದ್ವಿತೀಯ ರೂಪವಂತನೂ ಆಗಿದ್ದಾನೆ. ಆದರೆ ಅವನಲ್ಲಿ ಒಂದು ದೋಷವಿದೆ. ಅದರಿಂದ ಅವನ ಎಲ್ಲ ಗುಣಗಳು ಮಸಕಾಗಿವೆ. ಅದೇನೆಂದರೆ, ಹಿಂದಿಗೆ ಒಂದು ವರ್ಷ ಕಳೆದ ಮೇಲೆ ಸತ್ಯವಾನನು ಮೃತ್ಯುವಶನಾಗುತ್ತಾನೆ. ರಾಜ ಅಶ್ವಪತಿಯು ಮಗಳು ಸಾವಿತ್ರಿಗೆ ಹೇಳಿದನು, ಮಗು, ನೀನು ಪುನಃ ಹೋಗಿ ಬೇರೆ ವರನನ್ನು ಹುಡುಕಿಕೊ. ಅದಕ್ಕೆ ಸಾವಿತ್ರಿಯು ಹೇಳಿದಳು, ಅಪ್ಪ, ಕನ್ಯಾದಾನವು ಒಂದು ಬಾರಿ ಮಾತ್ರ ಮಾಡಲಾಗುತ್ತದೆ. ನಾನು ಕೊಟ್ಟೆ ಎನ್ನುವ ಸಂಕಲ್ಪವೂ ಸಹ ಒಂದೇ ಬಾರಿ ಮಾಡಲಾಗುತ್ತದೆ. ಈಗ ನಾನು ಯಾರನ್ನು ಮೊದಲ ಬಾರಿಗೆ ಮನಸ್ಸಿನಲ್ಲಿ ವರಿಸಿರುವೆನೋ ಅವರು ದೀರ್ಘಾಯುವಾಗಿರಲಿ ಅಥವಾ ಅಲ್ಪಾಯುವಾಗಿರಲಿ, ಗುಣವಂತನಾಗಿರಲಿ ಗುಣಹೀನನಾಗಿರಲಿ, ಅವರೇ ನನ್ನ ಪತಿದೇವರು ಎಂದು ಹೇಳಲು ನಾರದರು, ರಾಜನ್, ಸಾವಿತ್ರಿಯ ಬುದ್ಧಿಯು ನಿಶ್ಚಯಾತ್ಮಕವಾಗಿದೆ. ಇವಳನ್ನು ಯಾವ ರೀತಿಯಿಂದಲೂ ಧರ್ಮದಿಂದ ವಿಚಲಿತನನ್ನಾಗಿ ಮಾಡಲಾಗುವುದಿಲ್ಲ. ಹಾಗಾಗಿ ಸತ್ಯವಾನನಿಗೆ ಕೊಟ್ಟು ಮದುವೆಯ ಮಾಡುವುದೇ ಉಚಿತವೆಂದು ತೋರುತ್ತದೆ. ನಾರದರ ಆಜ್ಞೆಯಂತೆ ಅಶ್ವಪತಿ ರಾಜನು ವೈವಾಹಿಕ ಸಾಮಗ್ರಿಗಳನ್ನು ತೆಗೆದುಕೊಂಡು ಸಾವಿತ್ರಿಯೊಡನೆ ದ್ಯುಮಸೇನನ ಆಶ್ರಮಕ್ಕೆ ಹೋದನು. ಅಲ್ಲಿ ರಾಜರ್ಷಿ ಅಶ್ವಪತಿಯು, ನನಗೆ ಸಾವಿತ್ರಿ ಎಂಬ ರೂಪವತಿ ಕನ್ಯೆಯಿದ್ದಾಳೆ, ಇವಳನ್ನು ತಾವು ಧರ್ಮಾನುಸಾರವಾಗಿ ಸೊಸೆಯಾಗಿ ಸ್ವೀಕರಿಸಿ ಎಂದು ಹೇಳಲು ದ್ಯುಮಸೇನನು ಹೇಳಿದನು, ನಾವು ರಾಜ್ಯಭ್ರಷ್ಟರಾಗಿದ್ದೇವೆ. ಇಲ್ಲಿ ವನದಲ್ಲಿದ್ದು ಸಂಯಮದಿಂದ ತಪಸ್ವಿಯರ ಜೀವನವನ್ನು ನಡೆಸುತ್ತಿದ್ದೇವೆ. ತಮ್ಮ ಕನ್ಯೆಯು ಈ ಎಲ್ಲ ಕಷ್ಟಗಳನ್ನು ಸಹಿಸಲಾರಳು. ಅಶ್ವಪತಿಯು ಹೇಳಿದನು, ರಾಜನ್, ಸುಖ ದುಃಖಗಳು ಹೋಗುತ್ತವೆ ಬರುತ್ತವೆ. ಈ ವಿಚಾರವನ್ನು ನಾನು ನನ್ನ ಪುತ್ರಿ ಇಬ್ಬರೂ ತಿಳಿದಿರುತ್ತೇವೆ. ನಾನು ಎಲ್ಲ ಪ್ರಕಾರವಾಗಿ ನಿಶ್ಚಯಿಸಿಕೊಂಡೇ ತಮ್ಮ ಹತ್ತಿರ ಬಂದಿರುತ್ತೇನೆ. ಅನಂತರ ರಾಜ ದ್ಯುಮಸೇನನು ಅವನ ಮಾತನ್ನು ಸ್ವೀಕರಿಸಿ ಇಬ್ಬರೂ ರಾಜರು ವಿಧಿಪೂರ್ವಕವಾಗಿ ವಿವಾಹ ಸಂಸ್ಕಾರವನ್ನು ನೆರವೇರಿಸಿದರು. ತನ್ನ ಇಷ್ಟದಂತೆ ಅನುರೂಪನಾದ ಪತಿಯನ್ನು ಪಡೆದು ಸಾವಿತ್ರಿಯು ಆನಂದಿತಳಾದಳು. ತಂದೆಯು ಹೊರಟು ಹೋದ ಮೇಲೆ ಸಾವಿತ್ರಿಯು ತನ್ನ ಎಲ್ಲ ರಾಜಯೋಗ್ಯ ವಸ್ತ್ರಾಭೂಷಣಗಳನ್ನು ತೆಗೆದಿಟ್ಟು ಅವಳ ಸೇವೆ, ಗುಣ, ವಿನಯ, ಸಂಯಮ ಎಲ್ಲರ ಮನಸ್ಸಿಗೂ ಇಷ್ಟವಾಗುವಂತೆ ಕೆಲಸ ಮಾಡುವುದನ್ನು ಕಂಡು ಆಶ್ರಮದಲ್ಲಿರುವವರೆಲ್ಲರೂ ಸಂತುಷ್ಟರಾದರು. ಹೀಗೆ ಬಹಳ ದಿನಗಳು ಕಳೆಯಿತು. ಕೊನೆಗೆ ಸತ್ಯವಾನನ ಮರಣದ ಸಮಯವೂ ಬಂದಿತು. 4 ದಿನಗಳು ಉಳಿದಿರುವಾಗ ಸಾವಿತ್ರಿಯು 3 ದಿನಗಳ ವ್ರತವನ್ನು ಆಚರಿಸಿದಳು. ನಾಲ್ಕನೆಯ ದಿನ ಸೂರ್ಯೋದಯವಾಗುವುದರೊಳಗೆ ಸತ್ಯವಾನನು ಹೆಗಲಿನ ಮೇಲೆ ಕೊಡಲಿಯನ್ನಿಟ್ಟುಕೊಂಡು ವನದಿಂದ ಸಮಿತ್ತುಗಳನ್ನು ತರಲು ಸಿದ್ಧನಾದಾಗ, ಈ ದಿನ ತಮ್ಮ ಜೊತೆಯಲ್ಲಿ ನಾನು ಬರುತ್ತೇನೆ. ಆಗ ಸತ್ಯವಾನನು, ಒಳ್ಳೆಯದು, ನಿನಗೆ ಬರಲು ಉತ್ಸಾಹವಿದ್ದರೆ ಬಾ, ಆದರೆ ತಂದೆ ತಾಯಿಗಳ ಅಪ್ಪಣೆಯನ್ನು ಪಡೆದುಕೊಂಡು ಬಾ. ಹೀಗೆ ಸಾವಿತ್ರಿಯು ಅತ್ತೆ ಮಾವನ ಆಜ್ಞೆ ಪಡೆದು ಸಾವಿತ್ರಿಯು ತನ್ನ ಪತಿ ಸತ್ಯವಾನನ ಜೊತೆಗೆ ಕಾಡಿಗೆ ಹೊರಟಳು. ವೀರ ಸತ್ಯವಾನನು ಸೌದೆಯನ್ನು ಕಡಿಯಲು ಪ್ರಾರಂಭಿಸಿದನು. ಶ್ರಮದ ಕಾರಣದಿಂದ ಅವನ ತಲೆಯಲ್ಲಿ ನೋವು ಕಾಣಿಸಿಕೊಂಡಿತು. ಅವನು ಸಾವಿತ್ರಿಯ ಹತ್ತಿರ ಬಂದು ಹೇಳಿದನು, ನನಗೆ ತಲೆನೋವಾಗುತ್ತಿದೆ, ಶರೀರವೆಲ್ಲವೂ ತಾಪದಿಂದ ಉರಿಯುತ್ತಿದೆ, ನನಗೆ ಮಲಗಬೇಕೆನಿಸುತ್ತಿದೆ ಎಂದ ತಕ್ಷಣ ಸಾವಿತ್ರಿಯು ಪತಿಯ ಸಮೀಪ ಬಂದು ಅವನ ತಲೆಯನ್ನು ತೊಡೆಯ ಮೇಲಿಟ್ಟುಕೊಂಡು ನೆಲದ ಮೇಲೆ ಕುಳಿತಳು. ಇಷ್ಟರಲ್ಲಿಯೇ ಅಲ್ಲಿ ಸೂರ್ಯನಂತೆ ತೇಜಸ್ವಿ, ಕಿರೀಟಧಾರಿ, ಕಪ್ಪು ದೇಹವುಳ್ಳ, ಕೆಂಪು ವಸ್ತ್ರ ಧರಿಸಿದ, ಕೈಯಲ್ಲಿ ಪಾಶವನ್ನು ಹಿಡಿದಿದ್ದ ಒಬ್ಬ ಪುರುಷನು ಅವಳನ್ನು ನೋಡಿದಳು. ಸಾವಿತ್ರಿ ಕೇಳಿದಳು, ತಾವು ಯಾರು? ತಮಗೆ ಏನು ಬೇಕು? ಯಮರಾಜನು ಹೇಳಿದನು, ಸಾವಿತ್ರಿ, ನಾನು ಯಮರಾಜ.
ನಿನ್ನ ಪತಿಯ ಆಯಸ್ಸು ಮುಗಿದು ಹೋಗಿದೆ. ಆದ್ದರಿಂದ ನಾನು ಇವನನ್ನು ಕರೆದುಕೊಂಡು ಹೋಗುತ್ತೇನೆ. ಸತ್ಯವಾನನು ಧರ್ಮಾತ್ಮ ಮತ್ತು ಗುಣಸಾಗರನಾಗಿದ್ದಾನೆ. ಆದ್ದರಿಂದ ನನ್ನ ದೂತರು ಇವನನ್ನು ಕರೆದೊಯ್ಯಲು ಯೋಗ್ಯವಲ್ಲ. ಆದ್ದರಿಂದ ನಾನೇ ಬಂದಿದ್ದೇನೆ. ಇಷ್ಟು ಹೇಳಿ ಯಮನು ಸತ್ಯವಾನನ ಶರೀರದಿಂದ ಜೀವಾತ್ಮನನ್ನು ಕಸಿದುಕೊಂಡು ದಕ್ಷಿಣ ದಿಕ್ಕಿಗೆ ಹೊರಟನು. ಸಾವಿತ್ರಿಯು ಅವನ ಹಿಂದೆಯೇ ಹೊರಟಳು. ಆಗ ಯಮನು ಹೇಳಿದನು, ಸಾವಿತ್ರಿ, ನೀನು ಹಿಂದಕ್ಕೆ ಹೋಗು, ಇವನ ದೈಹಿಕ ಸಂಸ್ಕಾರವನ್ನು ಮಾಡು. ಆಗ ಸಾವಿತ್ರಿ ಹೇಳಿದಳು, ನನ್ನ ಪತಿದೇವರು ಎಲ್ಲಿಗೆ ಹೋಗುವರೋ ನಾನು ಅಲ್ಲಿಗೆ ಹೋಗಬೇಕಾದದ್ದು ನನ್ನ ಧರ್ಮ, ತಪಸ್ಸು, ಗುರುಭಕ್ತಿ, ಪತಿಪ್ರೇಮ, ವ್ರತಾಚರಣೆ. ಯಮನು ಹೇಳಿದನು, ಸಾವಿತ್ರಿ, ನಿನ್ನ ಯುಕ್ತಾಯುಕ್ತ ಮಾತುಗಳನ್ನು ಕೇಳಿ ನಾನು ಸಂತುಷ್ಟನಾಗಿದ್ದೇನೆ. ಸತ್ಯವಾನನ ಜೀವವನ್ನು ಬಿಟ್ಟು ಯಾವುದಾದರೂ ವರವನ್ನು ಕೇಳು. ಸಾವಿತ್ರಿಯು ಹೇಳಿದಳು, ನನ್ನ ಮಾವ ರಾಜ್ಯಭ್ರಷ್ಟರಾಗಿ ವನದಲ್ಲಿದ್ದಾರೆ. ಅವರಿಗೆ ಕಣ್ಣು ಸಹ ಕಾಣಿಸದಾಗಿದೆ. ತಮ್ಮ ಕೃಪೆಯಿಂದ ಅವರಿಗೆ ಕಣ್ಣು ಬರಲು ಅವರು ಶಕ್ತಿವಂತರು ತೇಜಸ್ವಿಯೂ ಆಗಲಿ. ಯಮನು ಹೇಳಿದನು, ನೀನು ಕೇಳಿದೆಲ್ಲವೂ ನಿನಗೆ ಪ್ರಾಪ್ತವಾಗುತ್ತದೆ. ಆದರೆ ಈಗ ನೀನು ಹಿಂದಿರುಗು, ನಿನಗೆ ಹೆಚ್ಚು ಶ್ರಮವಾಗುವುದು. ಸಾವಿತ್ರಿ ಹೇಳಿದಳು, ಪತಿದೇವರ ಹತ್ತಿರವಿದ್ದರೆ ನಮಗೆ ಶ್ರಮವೇಕೆ ಆಗುತ್ತದೆ? ಎಲ್ಲಿ ನನ್ನ ಪ್ರಾಣನಾಥ ಇರುವನೋ ಅಲ್ಲಿಯೇ ನಾನಿರುತ್ತೇನೆ. ಯಮನು ಹೇಳಿದನು, ಸಾವಿತ್ರಿ, ನೀನು ಹೇಳಿದ ಹಿತವಾದ ಮಾತುಗಳು ನನಗೆ ಹಿಡಿಸಿವೆ. ಆದ್ದರಿಂದ ಸತ್ಯವಾನನ ಪ್ರಾಣವೊಂದನ್ನು ಬಿಟ್ಟು ನೀನು ಎರಡನೇ ವರವನ್ನು ಕೇಳು. ಸಾವಿತ್ರಿಯು ಹೇಳಿದಳು, ನನ್ನ ಮಾವನು ರಾಜ್ಯವನ್ನು ಕಿತ್ತುಕೊಳ್ಳಲಾಗಿದೆ. ಅದು ಅವರಿಗೆ ಮತ್ತೆ ದೊರೆಯಲಿ ಮತ್ತು ಅವರು ತಮ್ಮ ಧರ್ಮದಲ್ಲಿ ಸ್ಥಿರವಾಗಿರಲಿ. ಯಮನು ಹೇಳಿದನು, ಹಾಗೆಯೇ ಆಗಲಿ, ನೀನು ಈಗ ಹೋಗು. ಸಾವಿತ್ರಿಯು ಹೇಳಿದಳು, ದೇವಾ, ಈ ಎಲ್ಲ ಪ್ರಜೆಗಳ ನಿಯಮವು ನೀವು ಮಾಡುತ್ತಿರುವಿರಿ. ಇದರಿಂದ ನಿಮಗೆ ಯಮ ಎನ್ನುವ ಹೆಸರು ಬಂದಿದೆ. ಕಾಯ, ವಾಚ, ಮನಸ ಸಮಸ್ತ ಪ್ರಾಣಿಗಳಲ್ಲಿ ಸಮಾನ ದೃಷ್ಟಿಯಿಂದಿರುವುದು, ಕೃಪೆ ಇಡುವುದು, ದಾನ ಮಾಡುವುದು ಎಲ್ಲವೂ ಸತ್ಪುರುಷರ ಧರ್ಮವಾಗಿದೆ. ಯಮನು ಹೇಳಿದನು, ಕಲ್ಯಾಣಿ, ನಿನ್ನ ಮಾತುಗಳು ನನಗೆ ಬಹು ಪ್ರಿಯವಾಗಿವೆ. ನೀನು ಸತ್ಯವಾನನ ಜೀವವೊಂದನ್ನು ಬಿಟ್ಟು ಮೂರನೇ ವರವನ್ನು ಕೇಳು. ಸಾವಿತ್ರಿ ಹೇಳಿದಳು, ನನ್ನ ತಂದೆ ಅಶ್ವಪತಿ ಪುತ್ರಹೀನರಾಗಿದ್ದಾರೆ. ಅವರಿಗೆ 100 ಜನ ಔರಸ ಪುತ್ರರಾಗಲಿ. ಯಮನು ಹೇಳಿದನು, ನಿನ್ನ ತಂದೆಗೆ 100 ಪುತ್ರರಾಗುತ್ತಾರೆ. ಈಗ ನೀನು ಹಿಂದಿರುಗು, ಬಹಳ ದೂರ ಬಂದಿದ್ದಿ. ಸಾವಿತ್ರಿಯು ಹೇಳಿದಳು, ಪತಿದೇವನ ಸನ್ನಿಧಿಯಲ್ಲಿರುವುದರಿಂದ ನನಗೆ ದೂರವೆಂದು ತೋರುತ್ತಿಲ್ಲ. ತಾವು ಶತ್ರುಮಿತ್ರರೆಂಬ ಭೇದವಿಲ್ಲದೆ ಎಲ್ಲರಿಗೂ ಸಮಾನ ನ್ಯಾಯ ಕೊಡುತ್ತೀರಿ. ಇದರಿಂದ ಎಲ್ಲ ಪ್ರಜೆಗಳು ಧರ್ಮವನ್ನಾಚರಿಸುತ್ತಾರೆ ಹಾಗೂ ತಮ್ಮನ್ನು ಧರ್ಮರಾಜ ಎಂದು ಕರೆಯುತ್ತಾರೆ.
ಇದಲ್ಲದೆ ಸದೃದಯ ಇರುವುದರಿಂದ ತಮ್ಮಂತಹ ಸತ್ಪುರುಷರ ಮೇಲೆ ಜನರು ಸ್ವತಃ ತಮ್ಮ ಮೇಲೆ ಇಡುವುದಕ್ಕಿಂತ ಹೆಚ್ಚು ವಿಶ್ವಾಸ, ಪ್ರೇಮ ನಿಮ್ಮಲ್ಲಿಡುತ್ತಾರೆ. ಯಮನು ಹೇಳಿದನು, ಸಾವಿತ್ರಿ, ನೀನು ಹೇಳಿದ ಮಾತುಗಳನ್ನು ನಾನು ನಿನ್ನಿಂದಲ್ಲದೆ ಬೇರೆ ಯಾರ ಮುಖದಿಂದಲೂ ಕೇಳುವುದಿಲ್ಲ. ನನಗೆ ಬಹಳ ಸಂತೋಷವಾಗಿದೆ. ಸತ್ಯವಾನನ ಜೀವವೊಂದನ್ನು ಬಿಟ್ಟು ನೀನು ಯಾವುದಾದರೂ ನಾಲ್ಕನೇ ವರವನ್ನು ಕೇಳು. ಸಾವಿತ್ರಿಯು ಹೇಳಿದಳು, ಸತ್ಯವಾನನಿಂದ ನನಗೆ 100 ಪುತ್ರರಾಗಲಿ. ಯಮನು ಹೇಳಿದನು, ನಿನಗೂ 100 ಪುತ್ರರಾಗುತ್ತಾರೆ ರಾಜಪುತ್ರಿ, ಈಗ ನೀನು ಹಿಂದೆಗೆ ಹೋಗು. ಆಗ ಸಾವಿತ್ರಿ ಹೇಳಿದಳು, ಸತ್ಪುರುಷರ ವೃತ್ತಿ ನಿರಂತರವಾಗಿ ಧರ್ಮದಲ್ಲಿಯೇ ಮಗ್ನವಾಗಿರುತ್ತದೆ. ಅವರು ಯಾವಾಗಲೂ ದುಃಖಿತರಾಗಲಿ ಅಥವಾ ವ್ಯಥೆಯಾಗಲಿ ಆಗುವುದಿಲ್ಲ. ಹೀಗೆ ಸತ್ಪುರುಷರಿಂದ ಸೇವಿತವಾಗುತ್ತದೆ. ಇದನ್ನು ತಿಳಿದು ಸತ್ಪುರುಷರು ಪರೋಪಕಾರ ಮಾಡುತ್ತಾರೆ ವಿನಃ ಪ್ರತ್ಯುಪಕಾರವನ್ನಾಗಲಿ ಪ್ರತಿಫಲವನ್ನಾಗಲಿ ಅವರು ಬಯಸುವುದಿಲ್ಲ. ಯಮನು ಹೇಳಿದನು, ಪತಿವ್ರತೆ, ನೀನು ಗಂಭೀರ ಅರ್ಥದಿಂದ ಕೂಡಿದ ಮನಸ್ಸಿಗೆ ಪ್ರಿಯವಾದ ಧರ್ಮಾನುಕೂಲವಾದ ಮಾತನ್ನು ಹೇಳುತ್ತಿರುವೆ. ನೀನು ಹೇಳಿದಷ್ಟು ನಿನ್ನ ಮೇಲೆ ನನಗೆ ಹೆಚ್ಚು ಹೆಚ್ಚು ಶ್ರದ್ಧೆ ಉಂಟಾಗುತ್ತಿದೆ. ಈಗ ನೀನು ನನ್ನಲ್ಲಿ ಯಾವುದಾದರೊಂದು ಅನುಪಮವಾದ ವರವನ್ನು ಕೇಳು. ಸಾವಿತ್ರಿಯು ಹೇಳಿದಳು, ದೇವ, ತಾವು ನನಗೆ ಪುತ್ರ ಪ್ರಾಪ್ತಿ ವರವನ್ನು ದಯಪಾಲಿಸಿರುವಿರಿ. ದಾಂಪತ್ಯ ಧರ್ಮವಿಲ್ಲದೆ ಪೂರ್ಣವಾಗಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಈಗ ನನ್ನ ಪತಿಯು ಜೀವಿಸಲೆಂದು ವರವನ್ನು ಕೇಳುತ್ತೇನೆ. ಏಕೆಂದರೆ ಪತಿಯಿಲ್ಲದೆ ನಾನು ಜೀವಿಸಲಾರೆನು. ತಾವು ನನಗೆ 100 ಪುತ್ರರಾಗುವ ವರವನ್ನು ಕರುಣಿಸಿದ್ದೀರಿ. ಆದರೂ ನನ್ನ ಪತಿದೇವನನ್ನು ಕರೆದೊಯ್ಯುತ್ತಿದ್ದೀರಿ. ಆದ್ದರಿಂದ ಸತ್ಯವಾನನು ಜೀವಿಸಲೆಂದು ನಾನು ಕೇಳಿದ ವರವು ನೆರವೇರಿದರೆ ಮಾತ್ರ ತಮ್ಮ ವಚನ ಸತ್ಯವಾಗುತ್ತದೆ. ಈ ಮಾತನ್ನು ಕೇಳಿ ಸೂರ್ಯಪುತ್ರನಾದ ಯಮನು ಅತ್ಯಂತ ಪ್ರಸನ್ನನಾಗಿ ತಥಾಸ್ತು ಎಂದು ಹೇಳುತ್ತಾ ಸತ್ಯವಾನನ ಬಂಧನದಿಂದ ಮುಕ್ತಗೊಳಿಸಿ ಹೇಳಿದನು, ಇವನು ಜೀವಿತನಾಗಿ ಪೂರ್ಣವಾಗಿ ನಿರೋಗಿಯಾಗುವನು. ನಿನ್ನ ಜೊತೆ 400 ವರ್ಷಗಳವರೆಗೂ ಜೀವಿಸುವನು. ಹೀಗೆ ಸಾವಿತ್ರಿಯ ವರವನ್ನು ಕೊಟ್ಟು ಯಮನು ತನ್ನ ಲೋಕಕ್ಕೆ ಹೊರಟು ಹೋದನು.
ಹೆಣ್ಣಿನ ತವರಿನ ಪ್ರೀತಿ ಮತ್ತು ನೋವನ್ನು ಗೀತೆಯ ಮೂಲಕ ಸ್ಮರಿಸಲಿದ್ದಾರೆ ಕವನ ಇವರು. ಹೆಣ್ಣು ಹಡೆಯಲು ಬ್ಯಾಡ, ಹೆರವರಿಗೆ ಕೊಡಬ್ಯಾಡ, ಹೆಣ್ಣು ಹೋಗುವಾಗ ಅಳಬ್ಯಾಡ, ಹೆಣ್ಣು ಹೋಗುವಾಗ ಅಳಬ್ಯಾಡ ಹಡೆದವ್ವ, ಸಿಟ್ಟಾಗಿ ಶಿವನ ಬೈಬ್ಯಾಡ, ಸಿಟ್ಟಾಗಿ ಶಿವನ ಬೈಬ್ಯಾಡ. ಬ್ಯಾಸಗಿ ದಿವಸಕ್ಕ ಬೇವಿನ ಮರ ತಂಪು, ಬ್ಯಾಸಗಿ ದಿವಸಕ್ಕ ಬೇವಿನ ಮರ ತಂಪು, ಭೀಮಾರತಿ ಎಂಬ ಹೊಳೆ ತಂಪು, ಭೀಮಾರತಿ ಎಂಬ ಹೊಳೆ ತಂಪು ಹಡೆದವ್ವ, ನೀ ತಂಪು ನನ್ನ ತವರೀಗ, ನೀ ತಂಪು ನನ್ನ ತವರೀಗ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ, ಪುಣ್ಯವಂತರಿಗೆ ನೆರಳಾಗಿ. ಕಾಸಿಗೆ ಹೋಗಾಕ ಎಸೊಂದು ದಿನ ಬೇಕು, ತಾಸೊತ್ತಿನ ಹಾದಿ ತವರೂರು, ತಾಸೊತ್ತಿನ ಹಾದಿ ತವರೂರು ಹಡೆದವ್ವ, ಕಾದು ಕುಂತಾಳ ಹಡೆದವ್ವ, ಕಾದು ಕುಂತಾಳ ಹಡೆದವ್ವ. ಹೆಣ್ಣು ಹಡೆಯಲು ಬ್ಯಾಡ, ಹೆರವರಿಗೆ ಕೊಡಬ್ಯಾಡ, ಹೆಣ್ಣು ಹೋಗುವಾಗ ಅಳಬ್ಯಾಡ, ಹೆಣ್ಣು ಹೋಗುವಾಗ ಅಳಬ್ಯಾಡ ಹಡೆದವ್ವ, ಸಿಟ್ಟಾಗಿ ಶಿವನ ಬೈಬ್ಯಾಡ, ಸಿಟ್ಟಾಗಿ ಶಿವನ ಬೈಬ್ಯಾಡ. ಇಷ್ಟೊತ್ತು ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ನೀವೆಲ್ಲರೂ ಆಲಿಸಿದ್ದೀರಾ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಪ್ರಥಮ ಬಿಎ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಾದ ವಿದ್ಯಾ, ಶ್ರೀಕಲಾ, ಪವನ್, ವಿಷ್ಣು, ಶ್ರೇಯಾ, ಅಂಜಲಿ, ವಿಂದ್ಯಾ. ನಿರೂಪಣೆಯೊಂದಿಗೆ ನಾನು ಕವನ. ಧನ್ಯವಾದಗಳು.
ಇದುವರೆಗೆ ಮಹಿಳಾ ದಿನಾಚರಣೆಯ ಅಂಗವಾಗಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜು ಉಜಿರೆ ಇಲ್ಲಿನ ಪ್ರಥಮ ಬಿಎ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಕಾರ್ಯಕ್ರಮ ವೈವಿಧ್ಯ ಕೇಳಿದಿರಿ. ಇನ್ನೊಂದು ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಕೇಳ್ತಾ ಇರಿ Radio Ninada 90.4 FM.
ಇದುವರೆಗೆ ಮಹಿಳಾ ದಿನಾಚರಣೆಯ ಅಂಗವಾಗಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜು ಉಜಿರೆ ಇಲ್ಲಿನ ಪ್ರಥಮ ಬಿಎ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಕಾರ್ಯಕ್ರಮ ವೈವಿಧ್ಯ ಕೇಳಿದಿರಿ. ಇನ್ನೊಂದು ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಕೇಳ್ತಾ ಇರಿ Radio Ninada 90.4 FM.